Kodagu Dhwani digital media, ಇದು ಕೊಡಗಿನ number one YouTube channel.
Sir, ಇವತ್ತು ಅರವತ್ತೊಂಬತ್ತನೇ ವರ್ಷ ಸುದೀರ್ಘವಾಗಿ.
ಸೊ ಒಂದು ಕುಟುಂಬದಲ್ಲಿ ಒಂದು ಮುಖ್ಯವಾಗಿ ಅರ್ನಿಂಗ್ ಪರ್ಸನ್, ದುಡಿಯುವಂಥ ವ್ಯಕ್ತಿ ಏನಿರ್ತಾರೆ, ಸೊ ಅವ್ರು ಅಕಾಲಿಕವಾಗಿ ಏನಾದರೂ ಮರಣ ಹೊಂದಿದರೆ,
ಸರ್, ತಾವು ಎಷ್ಟು ವರ್ಷದಿಂದ ಈ ಒಂದು ಫೀಲ್ಡಲ್ಲಿ ಇದ್ದೀರಿ, ಯಾವ ಯಾವ ರೀತಿಯ ಪಾಲಿಸಿಗಳು ನಿಮ್ಮಲ್ಲಿಂದ ಸಿಗುತ್ತೆ ಅಂತ?
ಓರಿಯೆಂಟಲ್ ಇನ್ಶೂರೆನ್ಸ್ ಅಂತ ಹೇಳಿದ ಕಂಪ್ನಿ ಯುರೋಪಿಯನ್ ಕಂಟ್ರಿ ಆಗಿತ್ತು. ಸೊ ಅದು ಬರೀ ಬ್ರಿಟಿಷರ್ಸ್ ಮತ್ತು ಯುರೋಪಿಯನ್ಸಿಗೆ ಮಾತ್ರ ಇನ್ಶೂರೆನ್ಸ್ ಕವರ್ ಮಾಡ್ತಾ ಇತ್ತು, ಭಾರತೀಯರಿಗೆ ಕವರ್ ಮಾಡ್ತಾ ಇರಲಿಲ್ಲ ಅದು. ಇದಕ್ಕೆ ಅನ್ನೋದು
ಸರ್, ಪ್ರಮುಖವಾಗಿ ಈಗ ಸಡನ್ ಆಗಿ ಒಂದು ಪಾಲಿಸಿ ತಗೊಳ್ಬೇಕಂದ್ರೆ ಒಂದು ಕೆಲವುದನ್ನ ಹೇಳ್ಬೋದಾ ಅಂತ ನಾಗರಿಕರಿಗೆ, ಯಾವ್ಯಾವ ಪಾಲಿಸಿ ನಿಮ್ಮಲ್ಲಿ ಇದೆ ಅಂತೇಳಿ?
ಇವತ್ತು ಹುಟ್ಟಿದ ಮಗು, ಸೊ ಇವತ್ತು ಹುಟ್ಟಿದ ಮಗು ಅಂತ ಹೇಳಿದ್ರೆ ಆ ಮಗುಗೂ ಕೂಡ ಪಾಲಿಸಿ ಕೊಡ್ಬೋದು. ಸೊ ಈಗ ಏನಂತ ಹೇಳಿದ್ರೆ ಇನ್ಶೂರೆನ್ಸ್ ಅಂತ ಆಗಲೇ ಹೇಳ್ದಾಗೆ ಒಂದು ನಾವು ಬಲವಂತವಾಗಿ ಕೊಡುವಂಥದ್ದಲ್ಲ.
ನಮಸ್ಕಾರ ವೀಕ್ಷಕರೇ, ಇವತ್ತು ಎಲ್ ಐ ಸಿ ಏನು ಪ್ರತಿನಿಧಿಗಳಿದ್ದಾರೆ ಅವ್ರಿಗೆ ಇವತ್ತು ಸಂಭ್ರಮ ದಿನ ದಿನ ಆಗಿದೆ. ಇವತ್ತು ಮಧುಸೂದನ್ ವಿರಾಜಪೇಟೆ ಬ್ರಾಂಚ್ ಮ್ಯಾನೇಜರ್ ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸಾರಿ,
ಸರ್, ಇವತ್ತು ಅರವತ್ತೊಂಬತ್ತನೇ ವರ್ಷ ಸುದೀರ್ಘವಾಗಿ ಎಲ್ ಐ ಸಿ ನಡ್ಕೊಂಡು ಬಂದಿದೆ, ಒಳ್ಳೆ ಸರ್ವಿಸನ್ನು ಕೊಟ್ಟಿದ್ದಾರೆ. ತಾವುಗೆ ಅನ್ಸ್ಕೊಂಡಂಗೆ ಸರ್, ಯಾವ್ಯಾವ ಹೊಸ ಪಾಲಿಸಿಗಳು ಬರ್ತದೆ ಮತ್ತು ಯಾಕೆ ಪಾಲಿಸಿ ಪ್ರತಿ ನಾಗರಿಕನಿಗೆ ಅಗತ್ಯ ಇದೆ ಅನ್ನೋದನ್ನು ಸ್ವಲ್ಪ ವೀಕ್ಷಕರಿಗೆ ಹೇಳ್ಬೋದಾ?
ನಮಸ್ತೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ. ಎಲ್ಲರೂ ಕೂಡ ನಮ್ಮ ಪ್ರತಿನಿಧಿಗಳು ಮಾತ್ರ ಅಲ್ಲ, ಎಲ್ಲ ಪಾಲಿಸಿದಾರರಿಗೂ ಕೂಡ, ಇಡೀ ಭಾರತದ ಎಲ್ಲ ನಾಗರಿಕರಿಗೂ ಕೂಡ ಎಲ್ ಐ ಸಿಯ ಪರವಾಗಿ ಒಂದು ಅರವತ್ತೊಂಬತ್ತನೇ ವರ್ಷದ ಶುಭಾಶಯಗಳನ್ನು ಹೇಳ್ತೀನಿ. ಸೊ ಮಿತ್ರರು, ಈಗ ಹೇಳ್ದಾಗೆ ಎಲ್ ಐ ಸಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಒಂದೇ ಉದ್ದೇಶ ಏನಂತ ಹೇಳಿದ್ರೆ ಇನ್ಶೂರೆನ್ಸ್ ಅನ್ನೋದು ಪ್ರತಿಯೊಬ್ಬರು ಕೂಡ ತಲುಪಬೇಕು. ಸೊ ಏನಿದು ಇನ್ಶೂರೆನ್ಸ್ ಅಂತ ಹೇಳಿದ್ರೆ ಒಂದು ಜೀವ ವಿಮೆ. ಸೊ ಒಂದು ಕುಟುಂಬದಲ್ಲಿ ಒಂದು ಮುಖ್ಯವಾಗಿ ಅರ್ನಿಂಗ್ ಪರ್ಸನ್, ದುಡಿಯುವಂಥ ವ್ಯಕ್ತಿ ಏನಿರ್ತಾರೆ, ಸೊ ಅವ್ರು ಅಕಾಲಿಕವಾಗಿ ಏನಾದರೂ ಮರಣ ಹೊಂದಿದರೆ ಆ ಫ್ಯಾಮಿಲಿನ ನೋಡ್ಕೊಳೋದಂಥವ್ರು ಯಾರು, ಫ್ಯಾಮಿಲಿಗೆ ಡಿಪೆಂಡೆಂಟ್ಸ್ ಯಾರು ಇರ್ತಾರೆ. ಸೊ ಅದಕ್ಕೆ ಒಂದು ಫೈನಾನ್ಷಿಯಲ್ ಸಪೋರ್ಟ್, ಫ್ಯಾಮಿಲಿಗೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಕೊಡೋದಕ್ಕೋಸ್ಕರ ಒಂದು ಇನ್ಶೂರೆನ್ಸ್ನ ಅವಶ್ಯಕತೆ ಇದೆ. ಸೊ ಪಾಲಿಸಿ ಮಾಡಿಸಿರೋರು ಎಲ್ಲರೂ ಕೂಡ ಮರಣ ಹೊಂದ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಅಕಸ್ಮಾತ್ ಈಗ ಸಾವಿರದಲ್ಲಿ ಒಬ್ಬರು ಅಕಸ್ಮಾತ್ ಏನೋ ತೀರ್ಕೊಂಡ್ರೆ ಅವರ ಫ್ಯಾಮಿಲಿಗೆ ಯಾರು ಇರ್ತಾರೆ, ಹಣಕಾಸಿನ ನೆರವು ಯಾರು ಕೊಡ್ತಾರೆ? ಸೊ ಫ್ರೆಂಡ್ಸ್ ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಎಲ್ಲರೂ ಕೂಡ ಕೆಲವು ದಿನಗಳಿಗೆ ಮಾತ್ರ ಒಂದು ಸಾಂತ್ವನ ಹೇಳ್ತಾರೆ. ಬಟ್ ಫೈನಾನ್ಷಿಯಲ್ ಸಪೋರ್ಟ್ ಯಾರು ನಿಲ್ತಾರೆ? ಸೊ ಅದಕ್ಕೋಸ್ಕರ ಒಂದು ಇನ್ಶೂರೆನ್ಸ್, ಒಂದು ಫೈನಾನ್ಷಿಯಲ್ ಸಪೋರ್ಟ್. ಸೊ ಹೋಗಿದ್ದ ಜೀವವನ್ನು ವಾಪಸ್ ತರೋದಕ್ಕಾಗೋದಿಲ್ಲ, ಬಟ್ ಒಂದು ಜೀವಕ್ಕೆ ಬೆಲೆ ಕಟ್ಟೋದಕ್ಕಾಗೋದಿಲ್ಲ, ಬಟ್ ಒಂದು ಆರ್ಥಿಕ ಒಂದು ದೃಢತೆ, ಒಂದು ಸಬಲೀಕರಣವನ್ನು ಮಾಡೋದಕ್ಕೆ ಕುಟುಂಬಕ್ಕೆ ಒಂದು ಇನ್ಶೂರೆನ್ಸ್ನ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಕೂಡ ಎಲ್ಲರೂ ಕೂಡ ಇನ್ಶೂರೆನ್ಸ್ನ ಮಾಡಿಸ್ಲೇಬೇಕಾಗ್ತದೆ.
ಸರ್, ಈಗ ನಾ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಬೇರೆ ಬೇರೆ ಎಲ್ ಐ ಸಿಗಳು ಇನ್ನೊಂದು ಎಲ್ಲ ಪೈಪೋಟಿಗಳು ಬರ್ತದೆ. ಆದರೆ ಸುದೀರ್ಘವಾಗಿ ಅರವತ್ತೊಂಬತ್ತು ವರ್ಷ ಒಳ್ಳೆ ರೀತಿಯ ಸರ್ವಿಸ್ ಕೊಡೋದ್ರ ಮೂಲಕ ಎಲ್ ಐ ಸಿ ಜನಮಾನಸದಲ್ಲಿ ಅಚ್ಚಳಿದೆ ಉಳಿದಿದೆ. ಸರ್, ತಾವು ಎಷ್ಟು ವರ್ಷದಿಂದ ಈ ಒಂದು ಫೀಲ್ಡಲ್ಲಿ ಇದ್ದೀರಿ, ಯಾವ ಯಾವ ರೀತಿಯ ಪಾಲಿಸಿಗಳು ನಿಮ್ಮಲ್ಲಿಂದ ಸಿಗುತ್ತೆ ಅಂತ?
ನಾನು ಈಗ ಎಲ್ ಐ ಸಿ ಸಂಸ್ಥೆಗೆ ಜಾಯಿನ್ ಆಗಿದ್ದು ಒಂದು ಎರಡು ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ. ಸೊ ಅಭಿವೃದ್ಧಿ ಅಧಿಕಾರಿಯಾಗಿ ಫಸ್ಟ್ ಜಾಯಿನ್ ಆಗಿದ್ದು ತುಮಕೂರು ಜಿಲ್ಲೆಯ ತುರುವೇಕೆರೆ ಅನ್ನೋ ಒಂದು ತಾಲೂಕಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಜಾಯಿನ್ ಆದೆ, ಸೇರಿಕೊಂಡಿದ್ದು ಸಂಸ್ಥೆಗೆ. ಸೊ ಐದು ವರ್ಷಗಳ ಕಾಲ ಅಭಿವೃದ್ಧಿಯಾಗಿ ನಾನು ಸೇವೆ ಸಲ್ಲಿಸಿದೆ ಎಲ್ ಐ ಸಿನಲ್ಲಿ. ಅದರ ನಂತರ ಪ್ರಮೋಷನ್ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ಅನ್ನೋ ಶಾಖೆಗೆ ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್ ಆಗಿ ನನ್ನ ಪ್ರಮೋಷನ್ ಆಗಿ ಹೋದೆ ನಾನು ಅಲ್ಲಿ. ಸೊ ಅಲ್ಲಿ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಅಲ್ಲಿಂದ ಚಿಕ್ಕಮಗಳೂರು ಶಾಖೆಗೆ ಚಿಕ್ಕಮಗಳೂರು ಶಾಖೆಗೆ ಟ್ರಾನ್ಸ್ಫರ್ ಆಗಿ ಅಲ್ಲಿ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ. ಅದರ ನಂತರ ಹಾಸನ ಜಿಲ್ಲೆಯ ಬೇಲೂರು ಅನ್ನುವಂಥ ಉಪಶಾಖೆ, ಬೇಲೂರು ಉಪಶಾಖೆ, ಸೊ ಅಲ್ಲಿಗೆ ನಾನು ಮತ್ತೆ ವರ್ಗಾವಣೆ ಹೊಂದಿ ಸೊ ಅಲ್ಲಿಂದ ವಿರಾಜಪೇಟೆಗೆ ಒಂದು ಪದೋನ್ನತಿ ಪ್ರಮೋಷನ್ ಆಗಿ ಬ್ರಾಂಚ್ ಮ್ಯಾನೇಜರ್ ಆಗಿ ವಿರಾಜಪೇಟೆ ಶಾಖೆಗೆ ನಾನು ಬಂದಿದ್ದೇನೆ. ಸ್ನೇಹಿತರೆ, ಈಗ L I C Life Insurance Corporation of India ಅಂತ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಶುರುವಾಗಿದ್ದು. ಸೊ ಅದಕ್ಕಿಂತ ಮುಂಚೆ ಇನ್ಶೂರೆನ್ಸ್ ಅನ್ನೋದು ಇರಲಿಲ್ವಾ? ಖಂಡಿತ ಇತ್ತು, ಇನ್ಶೂರೆನ್ಸ್ ಅನ್ನೋದು ಖಂಡಿತ ಇತ್ತು. ಹದಿನೆಂಟುನೂರ ಹದಿನೆಂಟು ಏಯ್ಟೀನ್ ಏಯ್ಟೀನಲ್ಲಿ ಫಸ್ಟು ಇನ್ಶೂರೆನ್ಸ್ ಅಂತ ಒಂದು ಶುರುವಾಗಿದ್ದು ಭಾರತದಲ್ಲಿ. ಅದು ಕೂಡ ಓರಿಯೆಂಟಲ್ ಅಶ್ಯೂರೆನ್ಸ್ ಕಂಪ್ನಿ ಅಂತ ಒಂದು ಕಂಪ್ನಿ ನಮ್ಮಲ್ಲಿ ಶುರುವಾಗಿದ್ದು ಭಾರತದಲ್ಲಿ. ಅದ ನಂತರ ಸಾವಿರದ ಎಂಟುನೂರ ಎಪ್ಪತ್ತರವರೆಗೂ ಬೇರೆ ಯಾವುದು ಕೂಡ ಇನ್ಶೂರೆನ್ಸ್ ಕಂಪ್ನೀಸ್ ಇರಲಿಲ್ಲ. ಸೊ ಅವಾಗ ಫಸ್ಟ್ ಅಂದರೆ ಈಗ ಫಸ್ಟ್ ಹೇಳಿದ ಕಂಪ್ನಿ ಓರಿಯೆಂಟಲ್ ಇನ್ಶೂರೆನ್ಸ್ ಅಂತ ಹೇಳಿದ ಕಂಪ್ನಿ ಯುರೋಪಿಯನ್ ಕಂಟ್ರಿ ಆಗಿತ್ತು. ಸೊ ಅದು ಬರೀ ಬ್ರಿಟಿಷರ್ಸ್ ಮತ್ತು ಯುರೋಪಿಯನ್ಸಿಗೆ ಮಾತ್ರ ಇನ್ಶೂರೆನ್ಸ್ ಕವರ್ ಮಾಡ್ತಾ ಇದ್ದು, ಭಾರತೀಯರಿಗೆ ಕವರ್ ಮಾಡ್ತಾ ಇರಲಿಲ್ಲ ಅದು ಇನ್ಶೂರೆನ್ಸ್ನ. ಸೊ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಬಾಂಬೆ ಮ್ಯೂಚುವಲ್ ಅಶ್ಯೂರೆನ್ಸ್ ಅಂತ ಒಂದು ಕಂಪ್ನಿ ಶುರುವಾಯಿತು. ಅದು ಭಾರತೀಯರಿಗೂ ಕೂಡ ಕೊಡೋದಕ್ಕೆ ಶುರುವಾಯಿತು. ಸೊ ಅಲ್ಲಿಂದ ಸಾವಿರದ ಒಂಬೈನೂರ ಐವತ್ತಾರವರೆಗೂ ಸುಮಾರು ಕಂಪ್ನಿಗಳು ನಮ್ಮಲ್ಲಿ ಪ್ರಾರಂಭ ಆಯಿತು. ಸಾಧಾರಣ ಇನ್ನೂರ ನಲವತ್ತೈದು ಕಂಪ್ನಿಗಳು ಅಲ್ಲಿವರೆಗೂ ಇತ್ತು, two forty five insurance companies. So ಎಲ್ಲ ಕೂಡ ಅಷ್ಟೊಂದು ಕಂಪ್ನೀಸ್ ಎಲ್ಲ ಬಂತು. ಮತ್ತು ಯಾವುದೇ ಒಂದು ಕಟ್ಟುನಿಟ್ಟಿನ ಇನ್ಶೂರೆನ್ಸ್ ಆ್ಯಕ್ಟ್ ಆ ಥರ ಏನು ಎನೇಬಲ್ ಆಗಿರಲಿಲ್ಲ ಆವಾಗ. ಒಂದೊಂದು ಕಂಪ್ನಿದು ಒಂದೊಂದು ರೀತಿ ಕಾನೂನುಗಳು, ಪಾಲಿಸಿಗಳೆಲ್ಲ ಇದ್ವು.
ಪಾಲಿಸಿ
ಸೊ ಹಾಗಾಗಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಎಲ್ಲ ಕೂಡ ಮರ್ಜ್ ಮಾಡಿ Life Insurance Corporation of India ಅಂತ ಹೇಳಿ ಪಾಸ್ ಆಯಿತು ಇನ್ಶೂರೆನ್ಸ್ ಆ್ಯಕ್ಟಲ್ಲಿ. ಸೊ ಅಲ್ಲಿಂದ ಇಲ್ಲಿವರೆಗೂ ಅರವತ್ತೊಂಬತ್ತನೇ ವರ್ಷ ಅರವತ್ತೊಂಬತ್ತು ವರ್ಷಗಳ ಸುದೀರ್ಘ ಪಯಣ. ಇಷ್ಟು ವರ್ಷ ಹೇಗೆ ನಡೀತಾ ಬಂತು ಇನ್ಶೂರೆನ್ಸ್ ಅಂತ ಹೇಳಿದಾಗ ನಮ್ಮ ಸೇವೆ. ಸೊ ಪಾಲಿಸಿ ಮಾಡಿದವರು ಡೆತ್ ಆಗ್ಬೋದು ಅಥವಾ ಮೆಚುರಿಟಿ ಆಗ್ಬೋದು. ಪಾಲಿಸಿ ಇಷ್ಟು ವರ್ಷ ಅವಧಿ ಕಟ್ಟಾದ್ಮೇಲೆ ಪಾಲಿಸಿನ ಮೆಚುರಿಟಿ ಅಂತ ಕೊಡ್ತೀವಿ, ಮೆಚುರಿಟಿ ಅಮೌಂಟ್ ಕೊಡ್ತೀವಿ. ಸೊ ಎಷ್ಟು ನಾವು ಕೊಟ್ಟಿದ್ದೀವಿ ಅಂತ ಹೇಳಿದಾಗ ಡೆತ್ ಕ್ಲೈಮ್ಸ್ ಅಂತ ಬಂದಾಗ ಸಾಧಾರಣ ತೊಂಬತ್ತೊಂಬತ್ತು ಪಾಯಿಂಟ್ ನಲವತ್ತೆಂಟು ಪರ್ಸೆಂಟ್ ಕ್ಲೈಮ್ನ ನಾವು ಕೊಟ್ಟಿದ್ದೇವೆ.
ಕೊಟ್ಟಿದ್ದು.
ಸೊ ನಲವತ್ತೊಂಬತ್ತು ಪಾಯಿಂಟ್ ಸಾರಿ ತೊಂಬತ್ತೊಂಬತ್ತು ಪಾಯಿಂಟ್ ನಲವತ್ತೆಂಟು ಪರ್ಸೆಂಟ್ ಡೆತ್ ಕ್ಲೈಮ್ನ ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಮೆಚುರಿಟಿ ಅಂತ ಬಂದಾಗ ಸಾಧಾರಣ ತೊಂಬತ್ತೊಂದು ಪರ್ಸೆಂಟ್ ಮೆಚುರಿಟಿ ಕ್ಲೈಮ್ಸ್ನ ಕೊಟ್ಟಿದ್ದೇವೆ. ಸೊ ಉಳಿದಿದ್ದ ಭಾಗ ಏನಕ್ಕೆ ಕೊಟ್ಟಿಲ್ಲ ಅಂತ ಹೇಳಿದಾಗ ಕೆಲವರು ಅಬ್ರಾಡಲ್ಲಿ ಹೋಗಿ ಸೆಟ್ಲ್ ಆಗಿರ್ತಾರೆ, ಅಡ್ರೆಸ್ ಟ್ರೇಸ್ ಆಗಿರೋದಿಲ್ಲ, ಮತ್ತು ಫ್ರಾಡ್ ಕೇಸಸ್ ಅಂದರೆ ಬೇಕಂತೇಳಿ ಇನ್ಶೂರೆನ್ಸ್ ಮಾಡಿಸಿ ಡೆತ್ ಕ್ಲೈಮ್ ಆಗಿರ್ತವೆ. ಸೊ ಇಷ್ಟು ಸುದೀರ್ಘವಾಗಿ ಬೆಳೆದು ಬಂದಿರೋದಕ್ಕೆ ಇದು ಒಂದು ಮುಖ್ಯ ಕಾರಣ. ಸೊ ಮತ್ತೊಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ ನಮ್ಮ ಜೊತೆ ಇರುವಂಥ ಪ್ರತಿನಿಧಿ ಮಿತ್ರರು. ಸೊ ಭಾರತಾದ್ಯಂತ ಎರಡು ಸಾವಿರದ ನಲವತ್ತೆಂಟು ಶಾಖೆಗಳಲ್ಲಿ ಸಾಧಾರಣ ಹದಿನಾಲ್ಕರಿಂದ ಹದಿನೈದು ಲಕ್ಷ ಪ್ರತಿನಿಧಿಗಳಿದ್ದಾರೆ. ನಮ್ಮ ವಿರಾಜಪೇಟೆ ಶಾಖೆಯಲ್ಲಿ ಇನ್ನೂರ ಎಂಬತ್ತು ಜನ ಪ್ರತಿನಿಧಿಗಳಿದ್ದಾರೆ. ಸೊ ಇಷ್ಟು ಸುದೀರ್ಘ ಪ್ರಯಾಣ ಮಾಡೋದಕ್ಕೆ ಪ್ರತಿನಿಧಿಗಳು ಕೂಡ ಮುಖ್ಯ ಕಾರಣ. ಅದ್ರ ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗ. ಸೊ ಪ್ರತಿನಿಧಿಗಳು ಈಗ ನಮ್ಮಲ್ಲಿ ಶಾಖ ನಮ್ಮ ಶಾಖೆಯಲ್ಲಿ ಎಪ್ಪತ್ತು ಕ್ರಾಸ್ ಆಗಿರೋ, ಅಂದರೆ ಎಪ್ಪತ್ತು ವರ್ಷಗಳಿಂದ ಹೆಚ್ಚು ವಯಸ್ಸಾಗಿರುವಂಥ ಪ್ರತಿನಿಧಿಗಳು ಕೂಡ ಇದ್ದಾರೆ.
ಇದೆ
ಸೊ ಹದಿನೆಂಟು ಇಪ್ಪತ್ತು ವರ್ಷ ಪ್ರತಿನಿಧಿಗಳು ಕೂಡ ಇದ್ದಾರೆ. ಸೊ ಅವರೆಲ್ಲ ಕೂಡ ಸೇವೆ, ಈಗ ಇನ್ಶೂರೆನ್ಸ್ ಅಂತ ಹೇಳಿದ್ರೆ ಒಂದು ಸೇವೆ, ನಾವು ಕೊಡೋ ಸೇವಾ ಕಾರ್ಯ ಅಂತ ಹೇಳ್ತೀವಿ.
ಸೇವಾ ಕಾರ್ಯ.
ಇನ್ಶೂರೆನ್ಸ್ ಅಂತೇಳಿ ಬಲವಂತಾಗಿ ಕೊಡುವಂಥದ್ದಲ್ಲ, ನಾವು ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡ್ತೀವಿ. ಸೊ ಬಲವಂತಾಗಿ ಕೊಡುವಂಥದ್ದಲ್ಲ. ಸೊ ಅದನ್ನು ಮನವರಿಕೆ ಮಾಡೋದಕ್ಕೆ ಮುಖ್ಯ ಕಾರಣ ಬಂದು ಪ್ರತಿನಿಧಿಗಳು. ಸೊ ಅವರಾಗಿ ಅವರಿಂದ ನಮ್ಮ ಸಂಸ್ಥೆ ಇಷ್ಟು ವರ್ಷ ನಡೆಯೋದಕ್ಕೆ ಅನಾಹುತ.
ಸರ್, ಪ್ರಮುಖವಾಗಿ ಈಗ ಸಡನ್ ಆಗಿ ಒಂದು ಪಾಲಿಸಿ ತಗೊಳ್ಬೇಕಂದ್ರೆ ಒಂದು ಕೆಲವುದನ್ನ ಹೇಳ್ಬೋದಾ ಅಂತ ನಾಗರಿಕರಿಗೆ, ಯಾವ್ಯಾವ ಪಾಲಿಸಿ ನಿಮ್ಮಲ್ಲಿ ಇದೆ ಅಂತೇಳಿ?
ಸೊ ನಮ್ಮಲ್ಲಿ ಇರುವಂಥ ಪ್ಲ್ಯಾನ್ಗಳು ಇವತ್ತು ಹುಟ್ಟಿದ ಮಗು, ಸೊ ಇವತ್ತು ಹುಟ್ಟಿದ ಮಗು ಅಂತ ಹೇಳಿದ್ರೆ ಆ ಮಗುಗೂ ಕೂಡ ಪಾಲಿಸಿ ಕೊಡ್ಬೋದು. ನೂರು ವರ್ಷ ತುಂಬಿರುವಂಥ ಮಕ್ ವಯಸ್ಸಾಗಿರೋರು ಕೂಡ ಪಾಲಿಸಿ ಕೊಡೋದಕ್ಕೆ ಅವಕಾಶ ಇದೆ. ಸೊ ನಾವು ಚಿಲ್ಡ್ರನ್ ಪ್ಲಾನ್, ಮಕ್ಕಳ ಪಾಲಿಸಿಗಳು ಅಂತ ಹೇಳ್ತೀವಿ, ಮನಿ ಬ್ಯಾಕ್ ಪಾಲಿಸಿಗಳು ಅಂತ ಹೇಳ್ತೀವಿ, ಪೆನ್ಷನ್ ಪಾಲಿಸಿಗಳು ಅಂತ ಹೇಳ್ತೀವಿ. ಆಜೀವ ವಿಮಾ ಅಂದರೆ ಕೊನೆವರೆಗೂ, ಕೊನೆ ಉಸಿರಿರೋರ್ಗೂ ಕೂಡ ಇನ್ಶೂರೆನ್ಸ್ ಕವರೇಜ್ ಇರುವಂಥ ಆಜೀವ ವಿಮೆ ಅಂತ ಹೇಳ್ತೀವಿ, ಅವು ಇದೆ. ಟರ್ಮ್ ಇನ್ಶೂರೆನ್ಸ್ ಪಾಲಿಸಿ, ಸೊ ಅದು ಕೂಡ ಇದೆ. ಸೊ ವೈವಿಧ್ಯಮಯ ಪಾಲಿಸಿಗಳಿದೆ. ಯುಲಿಪ್ ಪಾಲಿಸಿ, ಹಾಂ ಯುಲಿ ಯುಲಿಪ್ ಪಾಲಿಸಿಗಳು ಅಂತ ಶೇರ್ ಮಾರ್ಕೆಟ್ಗೆ ಲಿಂಕ್ ಆಗಿರುವಂಥದ್ದು, ವಿಮಾ ಮಾರುಕಟ್ಟೆ ಇದಕ್ಕೆ ಲಿಂಕ್ ಆಗಿರುವಂಥ ಪಾಲಿಸಿಗಳಿದ್ದಾವೆ.
ಅವ್ರಿಗೆ ತಕ್ಕಂತೆ ಎಲ್ಲನೂ ಇದೆ, ಎಲ್ಲನೂ ಇದೆ
ಸೊ ಅದು ಏರಿಳಿತ ಆಗ್ತಾ ಇರ್ತದೆ. ಈಗ ಕಾಫಿ ರೇಟು, ಗೋಲ್ಡ್ ರೇಟ್ ಯಾವ ರೀತಿ ಏರಿಳಿತ ಆಗ್ತಾ ಇರುತ್ತೆ, ಯುಲಿಪ್ ಪಾಲಿಸಿಗಳು ಅಂದ್ರೆ ಕೂಡ ಹಾಗೇನೆ ಏರಿಳಿತ, ಇವತ್ತಿರೋದು ರೇಟ್ ನಾಳೆ ಇರೋದಿಲ್ಲ, ನಾಳೆ ಇದ್ದಿದ್ದು ನಾಳೆ ಇರೋದಿಲ್ಲ, ಆ ಥರ ಏರಿಳಿತ ಇರ್ತದೆ. ಸೊ ನಾವು ಪಾಲಿಸಿದಾರರಿಗೆ ಅವರ ಅವಶ್ಯಕ್ಕೆ ತಕ್ಕ ಹಾಗೆ ನಾವು ಪಾಲಿಸಿಗಳನ್ನ ಕೊಡ್ತೀವಿ.
ಸರ್. ಇವತ್ತು ಸುಧಾ ಒಂದು ಅರವತ್ತೊಂಬತ್ತನೇ ಸಂಭ್ರಮದಲ್ಲಿದ್ದೀರಿ ಸರ್. ಕೊಡಗು ಧ್ವನಿ ಮೂಲಕ ಪಾಲಿಸಿದಾರರಿಗೆ ಆಗಲಿ ನಾಗರಿಕರೇ ಆಗಲಿ, ತಾವೊಬ್ಬರು ಸೀನಿಯರ್ ಮ್ಯಾನೇಜರ್ ಆಗಿ, ಇಲ್ಲಿಯ ಬ್ರ್ಯಾಂಚ್ ಮ್ಯಾನೇಜರ್ ಆಗಿ, ಒಂದು ಅನುಭವಿ ಅಧಿಕಾರಿಯಾಗಿ ಏನು ಹೇಳ್ಬೋದು ಸರ್? ಎಲ್ ಐ ಸಿಲಿ ತಾವು ಭಾಗವಹಿಸೋದ್ರಿಂದ ಏನಾಗ್ಬೋದು ಅಂತ ಒಂದು ಸಂದೇಶ ಕೊಡ್ಬೋದಾ?
ಸೊ ಈಗ ಏನಂತ ಹೇಳಿದ್ರೆ, ಇನ್ಶೂರೆನ್ಸ್ ಅಂತ ಆಗಲೇ ಹೇಳ್ದಾಗೆ ಒಂದು ನಾವು ಬಲವಂತವಾಗಿ ಕೊಡುವಂಥದ್ದಲ್ಲ. ಸೊ ಅದನ್ನು ಪ್ರತಿನಿಧಿಗಳು ನಿಮಗೆ ಮನವರಿಕೆ ಮಾಡಿಕೊಡ್ತಾರೆ. ಸೊ ನಮ್ಮಲ್ಲಿ ಈ ಥರ ಒಂದು ಪಾಲಿಸಿಗಳಿದೆ, ಸಾಧಾರಣ ಒಂದು ಇಪ್ಪತ್ತ ಏಳು ಇಪ್ಪತ್ತೆಂಟು ಥರದ ಪಾಲಿಸಿಗಳಿದೆ ನಮ್ಮಲ್ಲಿ. ಸೊ ಎಲ್ಲ ಪಾಲಿಸಿಗಳು ಎಲ್ಲರಿಗೂ ಕೂಡ ಸೂಟ್ ಆಗೋದಿಲ್ಲ. ಕೆಲವರು ನಮಗೆ ಈಗ ಯಂಗರ್ ಏಜ್ ಒಂದು ಇಪ್ಪತ್ತೈದು ಮೂವತ್ತು ಒಳಗಡೆ ವಯಸ್ಸಿರುವಂಥವ್ರು, ಅವರು ನಮಗೆ ಜಿ ಲಾಂಗ್ ಟರ್ಮ್ ಪಾಲಿಸಿಗಳು ಬೇಡ ಅಂತ ಹೇಳ್ತಾರೆ. ಸೊ ಅವರಿಗೆ ನಾವು ಯುಲಿಪ್ ಪಾಲಿಸಿಗಳನ್ನ ಸಜೆಸ್ಟ್ ಮಾಡ್ತೀವಿ. ಅದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಬೇಡ ಅಂತ ಹೇಳ್ತಾರೆ, ಅವರಿಗೆ ಶಾರ್ಟ್ ಟರ್ಮ್ ಕಮಿಟ್ಮೆಂಟ್ ಜೀವನ ಉತ್ಸವ ಅಂತ ಪಾಲಿಸಿ ಇದೆ. ಸೊ ಬ ಕಾಲ್ ಬರೀ ಐವ ಐದು ವರ್ಷ ಮಾತ್ರ ಕಟ್ಟುವಂಥ ಅವಧಿ. ಸೊ ಮಕ್ಳಿಗೂ ಕೂಡ ಲಾಂಗ್ ಟರ್ಮ್ ನಮಗೆ ಕಟ್ಟೋದಕ್ಕೆ ಅವಶ್ಯ ಆಗೋದಿಲ್ಲ, ಒಂದು ಐದರಿಂದ ಆರು ವರ್ಷ ಮಾತ್ರ ಕಟ್ತೇವೆ. ಅದರ ನಂತರ ಪಾಲಿಸಿ ಅಮೌಂಟ್ ಬರೋದು ಲೇಟ್ ಆದರೆ ಪರವಾಗಿಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆ ಅಮೃತ್ ಬಾಲ್ ಅಂತ ಪಾಲಿಸಿ ಇದೆ. ಈ ಥರ ವೈವಿಧ್ಯವಾದ ಪಾಲಿ ಪಾಲಿಸಿಗಳು ನಮ್ಮಲ್ಲಿದೆ. ಸೊ ನಿಮ್ಮ ಮನೆಗೆ ಅಥವಾ ನಿಮಗೆ ಪರಿಚಯ ಇರುವಂಥ ಪ್ರತಿನಿಧಿ ಪ್ರತಿನಿಧಿಗಳು ನಿಮ್ಮ ಮನೆಗೆ ಅಥವಾ ನಿಮ್ಮ ಭೇಟಿ ಮಾಡಿದಾಗ ಅವರು ನಿಮಗೆ ಒಂದು ಸೇವೆ ಕೊಡೋದಕ್ಕೆ ಬರ್ತಾರೆ. ಇನ್ಶೂರೆನ್ಸ್ ಅಂತ ಹೇಳಿ ಪಾಲಿಸಿ ತಗೊಳ್ಳಿ ಅಂತ ಹೇಳಿದ್ರು ಕೂಡ ಸೊ ಅವರು ಬಂದು ನಿಮಗೆ ಸಜೆಷನ್ ಕೊಡುವಂಥದ್ದು. ಸೊ ಇನ್ಶೂರೆನ್ಸ್ ಮಾಡೋದಕ್ಕೆ ಏನಕ್ಕೆ ಮಾಡಬೇಕು, ಅದರಿಂದ ಆಗುವಂಥ ಅನುಕೂಲ ಏನು, ನಿಮಗಾಗಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಲಿ ಅನುಕೂಲ ಆಗೋದು ಏನು ಅಂತ ಹೇಳ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇನ್ಶೂರೆನ್ಸ್ ಮಾಡಿಸಿ. ಸೊ ಇನ್ಶೂರೆನ್ಸ್ ಮಾಡಿಸೋದ್ರಿಂದ ಪ್ರತಿನಿಧಿಗಳಿಗೆ ಏನೋ ಒಂದು ದೊಡ್ಡದು ಏನೋ ಸಿಗುತ್ತೆ ಆ ರೀತಿ ಅಲ್ಲ. ಸೊ ಅವರೊಂದು ಸೇವೆ ಕೊಡ್ತಾರೆ. ಬಟ್ ಉದ್ದೇಶ ಏನು, ನಿಮಗೆ ಒಂದು ಇನ್ಶೂರೆನ್ಸ್ ಸಿಗಲಿ, ಸೆಕ್ಯೂರಿಟಿ, ನಿಮ್ಮ ಫ್ಯಾಮಿಲಿಗೆ ಒಂದು ಫೈನಾನ್ಷಿಯಲ್ ಸೆಕ್ಯೂರಿಟಿ ಸಿಗಲಿ ಅಂತ ಅವ್ರ ಉದ್ದೇಶ ಆಗಿರ್ತದೆ.
ಸೆಕ್ಯೂರ್ ಸೆಕ್ಯೂರ್ ಸೆಕ್ಯೂರ್
ನಾವು ಕೂಡ ಅವ್ರಿಗೆ ಹೇಳ್ತಾ ಇರ್ತೀವಿ, ಟ್ರೈನಿಂಗ್ ಕರಿತೀವಿ, ಮೀಟಿಂಗ್ ಕರಿತೀವಿ, ಹೊಸ ಪ್ಲ್ಯಾನ್ಗಳ ಬಗ್ಗೆ ಹೇಳ್ತೀವಿ. ಅವರು ಅದನ್ನು ಇಮಿಡಿಯೇಟ್ ಜನಗಳಿಗೆ ಅಥವಾ ನಿಮಗೆ ತಲುಪಿಸ್ತಾರೆ. ಸೊ ನಿಮ್ಮ ಅವಶ್ಯಕತೆ ತಕ್ಕನಾಗೆ ಕೆಲವರಿಗೆ ವರ್ಷಕ್ಕೆ ಒಂದು ಹತ್ತರಿಂದ ಹದಿನೈದು ಸಾವಿರ ಕಟ್ಬೋದು ಸಾಕು ಅನ್ಸುತ್ತೆ, ಕೆಲವರು ಒಂದು ಲಕ್ಷ ಆದರೂ ಪರವಾಗಿಲ್ಲ ವರ್ಷಕ್ಕೊಮ್ಮೆ ಕಟ್ಬೋದು ಅನ್ಸುತ್ತೆ, ಕೆಲವರು ಡೆಪಾಸಿಟ್ ಇಡ್ತೀವಿ, ಒಂದು ಹತ್ರ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಅಮೌಂಟ್ ಇದೆ ಅದನ್ನು ಡೆಪಾಸಿಟ್ ಇಡ್ತೀವಿ, ಅದು ಕೂಡ ಪಾಲಿಸಿಗಳಿದೆ. ಸೊ ನಿಮ್ಮ ಅವಶ್ಯಕತೆ ತಕ್ಕ ಹಾಗೆ ನಮ್ಮ ಪ್ರತಿನಿಧಿಗಳು ನಿಮಗೆ ಅಪ್ರೋಚ್ ಮಾಡ್ತಾರೆ, ಪಾಲಿಸಿಗಳನ್ನ ಬ್ರೀಫ್ ಮಾಡ್ತಾರೆ, ಪಾಲಿಸಿಗಳನ್ನ ತಗೊಳ್ಳಿ ತಗೊಳ್ಳಿ ಮತ್ತು ಬೆನಿಫಿಟ್ ಆಗೋದು ಬಂದು ಲಾಸ್ಟಿಗೆ ನಿಮಗೇನೆ. ಯಾಕೆಂದರೆ ಇನ್ಶೂರೆನ್ಸ್ ಅಂತ ತಗೊಂಡಾಗ ಇನಿಷಿಯಲಿ ದುಡ್ಡು ಕಟ್ಟುವಂಥದ್ದು ನೀವೇ, ಮತ್ತು ಲಾಸ್ಟಿಗೆ ಪಾಲಿಸಿ ಮೆಚುರಿಟಿ ಆದಾಗ ರಿಟರ್ನ್ ಬರುವಂಥ ಅಮೌಂಟ್ ತೊಗೊಳೋದು ಕೂಡ ನೀವೇನೆ. ಸೊ ನಾವಿಲ್ಲಿ ಮಧ್ಯವರ್ತಿಗಳು ಮಾತ್ರ, ಪ್ರತಿನಿಧಿಗಳೇ ಆಗಿರ್ಬೋದು, ಶಾಖೆಯಲ್ಲಿ ಸಿಬ್ಬಂದಿ ವರ್ಗ ಆಗಿರ್ಬೋದು, ಮಧ್ಯವರ್ತಿಗಳು ಮಾತ್ರ. ಪ್ರತಿನಿಧಿಗಳು ನಿಮಗೆ ನಿಮ್ಮ ಅವಶ್ಯಕತೆಗೆ ಪಾಲಿಸಿಗಳನ್ನ ತಿಳಿಸ್ತಾರೆ, ನೀವು ಪಾಲಿಸಿ ತಗೊಂತೀರಿ, ಬೆನಿಫಿಟ್ ಆಗೋದು ನಿಮಗೆ. ಸೊ ಹಾಗಾಗಿ ಭಾರತೀಯ ಜೀವ ವಿಮಾ ಸಂಸ್ಥೆ ಆಗಿರ್ಬೋದು, ಪ್ರತಿನಿಧಿಗಳಾಗಿರ್ಬೋದು, ವಿರಾಜಪೇಟೆ ಶಾಖೆಯಿಂದ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಿಮ್ಮ ಅವಶ್ಯಕತೆ ತಕ್ಕ ಹಾಗೆ ಪಾಲಿಸಿಗಳನ್ನ ತಗೋ ತಗೋಬೇಕಂತ ಕೇಳ್ಕೊಳ್ತೀವಿ. ಸ್ನೇಹಿತರೆ, ಮತ್ತೊಂದೇನಂತ ಹೇಳಿದ್ರೆ, ಈಗ ನಮ್ಮ ಭಾರತೀಯ ಜೀವ ವಿಮಾ ಸಂಸ್ಥೆ ಒಂದು ಫೌಂಡೇಶನ್, ಗೋಲ್ಡನ್ ಜೂಬ್ಲಿ ಫೌಂಡೇಶನ್ ಅಂತ ಹೇಳಿ ಶುರು ಮಾಡಿದೆ. ಸೊ ಪ್ರತಿ ವರ್ಷ ಕೂಡ ಅದು ನಮ್ಮ ಸೆಪ್ಟೆಂಬರ್ ಮಂತಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಏನಂತ ಹೇಳಿದ್ರೆ, ಆರ್ಥಿಕವಾಗಿ ಹಿಂದುಳಿರುವಂಥ ಬಡ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಅಂತ ಕೊಡ್ತೀವಿ. ಸೊ ನಮ್ಮ ಇದು ವಿರಾಜಪೇಟೆ ಶಾಖೆ ಬಂದು ಮೈಸೂರು ವಿಭಾಗದಲ್ಲೇ ಬರುತ್ತೆ, ಅಂದರೆ ಐದು ಜಿಲ್ಲೆ ಸೇರಿ ಮೈಸೂರು ವಿಭಾಗ ಅಂತ ಹೇಳಿ. ಸೊ ಈ ವಿಭಾಗದಲ್ಲಿ ನೂರು ಜನ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಅಂತ ಕೊಡ್ತೀವಿ. ಅಂದರೆ ಅವರು ಮಿನಿಮಮ್ ಟೆಂತ್ ಪಾಸಾಗಿ, ಅಂದರೆ ಈ ವರ್ಷ ಅಂದರೆ ಲಾಸ್ಟ್ ಇಯರ್ ಟೆಂತ್ ಪಾಸಾಗಿ ಈ ವರ್ಷ ಪಿ ಯು ಸಿ ಜಾಯ್ನ್ ಆಗಿರಬೇಕು, ಅಥವಾ ಪಿ ಯು ಸಿ ಮುಗಿಸಿ ಡಿಗ್ರಿಗೆ ಜಾಯ್ನ್ ಆಗಿರಬೇಕು. ಸೊ ಅಂಥ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಪರ್ಸೆಂಟೇಜ್ ಮಾರ್ಕ್ಸ್ ತೊಗೊಂಡಿದ್ದು, ನೆಕ್ಸ್ಟ್ ಹೈಯರ್ ಎಜುಕೇಷನ್ಗೆ ಜಾಯಿನ್ ಆಗಿದ್ದ ಜಾಯಿನ್ ಆಗಿರಬೇಕು, ಮತ್ತು ಆರ್ಥಿಕವಾಗಿ ನಾಲ್ಕು ಲಕ್ಷದ ಐವತ್ತು ಸಾವಿರ ಒಳಗಡೆ ಇನ್ಕಮ್ ಇರಬೇಕು. ಸೊ ಅಂಥ ಮಕ್ಕಳು ನಮ್ಮಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಆನ್ಲೈನ್ ಮುಖಾಂತರ. ಸೊ ಅಂಥವ್ರಿಗೆ ಅವರ ಯಾವ ಕೋರ್ಸಿಗೆ ಜಾಯಿನ್ ಆಗಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಹದಿನೈದು ಸಾವಿರದಿಂದ ನಲವತ್ತು ಸಾವಿರದವರೆಗೂ ಕೂಡ ಸ್ಕಾಲರ್ಶಿಪ್ ಎಲ್ ಐ ಸಿಯಿಂದ ಕೊಡ್ತೀವಿ. ಸೊ ಇದು ಕೂಡ ಒಂದು ಒಂದು social cause, social service L I C ಕೊಡ್ತಾ ಇರೋದು. ಇದು ಕೂಡ ಎಲ್ಲರೂ ಕೂಡ ಅನುಕೂಲ ಪಡ್ಕೋಬೇಕು. ನೀವಾಗಿರ್ಬೋದು, ನಿಮ್ಮ ಮನೇಲಿ ಇರುವಂಥ ಮಕ್ಕಳಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವರ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ಈ ವಿಷಯವನ್ನು ತಿಳಿಸಿ ಅನುಕೂಲ ಮಾಡ್ಕೋಬೇಕು, ಅನುಕೂಲ ಪಡ್ಕೋಬೇಕಂತ ಕೇಳ್ಕೊಳ್ತೀನಿ.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಒಂದು ಚರ್ಚೆಯಲ್ಲಿ ಮಧುಸೂದನ್ ಸಾಕಷ್ಟು ಮಾಹಿತಿಗಳನ್ನು ಎಲ್ ಐ ಸಿ ಬಗ್ಗೆ ಕೊಟ್ಟಿದ್ದಾರೆ. ಅದಲ್ಲದೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ನಮ್ಮಲ್ಲಿ ಇದೆ, ಈ ಇದರ ಪ್ರಯೋಜನ ಕೂಡ ಪಡಿಬೇಕು ಅಂತೇಳಿ ನಮ್ಮ ಜೊತೆ ವಿಷಯನ ಹಂಚ್ಕೊಂಡಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದ. ಈ ಒಂದು ಆ, ಕಾರ್ಯಕ್ರಮದ ಕೊನೆ ಭಾಗವಾಗಿ ಮತ್ತು ಆರಂಭದಲ್ಲಿ ಆ, ನಾವು ವಿಮಾ ಜಾಥಾವನ್ನು ಕೂಡ ಮಾಡಿದ್ವಿ ಇವತ್ತು. ಆ, ಸುಮಾರು ಒಂದು ಅರವತ್ತು ಅರವತ್ತೈದು ಜನ ಪ್ರತಿನಿಧಿಗಳು ಮತ್ತು ಸಿಬ್ಬಂದಿ ವರ್ಗ ಪಾಲ್ಗೊಂಡಿದ್ರು. ಆ, ಕಾರ್ಯಕ್ರಮ ಯಶಸ್ವಿಯಾಗಿ ಆ, ಸಮಾಪ್ತಿ ಆಯಿತು. ಮತ್ತು ಈ ಒಂದು ಕಾರ್ಯಕ್ರಮನ ಲೈವ್ ಕವರೇಜ್ ಮಾಡಿದ ಕೊಡಗು ಧ್ವನಿಯ ಮಾಧ್ಯಮ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಎಲ್ಲ ಪ್ರತಿನಿಧಿಗಳು ಮತ್ತು ಸಿಬ್ಬಂದಿ ವರ್ಗ ಸಹಕರಿಸಿದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಮಾತುಗಳನ್ನು ಮುಗಿಸ್ತೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.